ಅಂತಿಮ ಗಂಡು ಮೆಟ್ಟಿನ ನಾಡಾಗಿರ್ತಕ್ಕಂಥ ದಾವಣಗೆರೆ ಅಖಾಡದಲ್ಲಿರುವಂತ
vijayanagara ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಲೋಕಪ್ಪನಹೊಲ ಗ್ರಾಮದಲ್ಲಿ ಗುಳೇಲಕ್ಕಮ್ಮ ಮತ್ತು urammadevi ಜಾತ್ರೋತ್ಸವ ನಡೀತಾ ಇದೆ. ಅದರ ಅಂಗವಾಗಿ ನಡೆದ ಕುಸ್ತಿ ಪಂದ್ಯಾವಳಿ ನೋಡುಗರ ಮೈನವಿರೇಳಿಸಿತು. ಲೋಕಪ್ಪನಹೊಲ ಗ್ರಾಮದಲ್ಲಿ ಐದು ವರ್ಷಕ್ಕೊಮ್ಮೆ ಗುಳೇಲಕ್ಕಮ್ಮ ಮತ್ತು urammadevi ಜಾತ್ರೋತ್ಸವ ನಡೆಯುತ್ತೆ. ನಾರಾಯಣದೇವರ ಕೆರೆ ಪ್ರದೇಶ ಗಂಡುಮೆಟ್ಟಿನ ನೆಲ ಎಂಬ ಪ್ರತೀತಿ ಇರುವ ಕಾರಣ ಇಲ್ಲಿ ಮೊದಲ ಬಾರಿಗೆ ಉತ್ಸವದ ಸಂದರ್ಭದಲ್ಲಿ ಕುಸ್ತಿ ಪಂದ್ಯಾವಳಿ ಏರ್ಪಡಿಸಲಾಗಿತ್ತು.
ರಾಜ್ಯದ ಬಂದಿರತಕ್ಕಂಥ ಪೈಲ್ವಾನರು ಮೈಸೂರು ಕೇಸರಿ ಮತ್ತು
ನಾವು ರಾಜ್ಯ ಮತ್ತು ಅಂತಾರಾಜ್ಯ ಮಟ್ಟದ ಕುಸ್ತಿಗಳನ್ನು ಕಲಿಸ್ಬೇಕಂತ ತೀರ್ಮಾನ ಮಾಡಿದ್ವಿ. ಅದರಂತೆ ನಡ್ಕೊಂಡಿವಿ. ಈಗ ನಮಗೆ ಈ ಕುಸ್ತಿ ನಡೆದ್ರಿಂದ ನಮ್ಮ ಗ್ರಾಮಕ್ಕೂ ನಮಗೆ ಒಂದು ಒಳ್ಳೆ ಗೌರವ ಬಂದಿದೆ. ಇದು ನಮ್ಮ ಮೂಲ ಪರಂಪರೆ ಬರ್ತಕ್ಕಂಥ ಕುಸ್ತಿ. ಇವರು ನಮ್ಮ ಹಳೆ ಪೈಲ್ವಾನ್, ಇಡೀ Karnataka ರಾಜ್ಯದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ಮಾಗಳು ಸೋಮಣ್ಣಪ್ಪನವರು. ಇವರು ಇವತ್ತಿಗೆ ನಮ್ಮ ಊರಿನ ಕೀರ್ತಿ ಕಳಸಂತಾನೆ ಹೇಳ್ಬೋದು. ಇವರ ನೆನಪಿನಾರ್ಥಕವಾಗಿ ನಾವು ಇವತ್ತು ಕುಸ್ತಿಯನ್ನು ಮಾಡಿಸಿದ್ದೀವಿ.
ಶಾಂತಿಯನ್ನು ಕಾಪಾಡಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ಮನವಿ.
ಪಂದ್ಯಾವಳಿ ಅಂಗವಾಗಿ ನೂತನವಾಗಿ ನಿರ್ಮಿಸಿದ್ದ ಕುಸ್ತಿ ಅಖಾಡದ ಸುತ್ತಲೂ ಗುರುವಾರ ಸಂಜೆ ನಿಂತಿದ್ದ ಜಿಲ್ಲೆಯ ವಿವಿಧ ಕಡೆಗಳಿಂದ ಬಂದಿದ್ದ ಸಾವಿರಾರು ಜನ ಕುಸ್ತಿ ಪ್ರೇಮಿಗಳು ನಾಲ್ಕು ಗಂಟೆಗಳ ಕಾಲ ಕುಸ್ತಿ ಪಂದ್ಯಗಳನ್ನ ಕದಲದೆ ವೀಕ್ಷಿಸಿದ್ರು. ದಾವಣಗೆರೆಯ ಗಿರೀಶ್ ಅವರು ಮಹಾರಾಷ್ಟ್ರದ ಯುವರಾಜ್ ಮತ್ತು ಕಲಬುರಗಿಯ ಸಿದ್ದಪ್ಪ ಅವರನ್ನ ಮಣಿಸಿ ನಾಣಿಕೇರಿ ಪ್ರಶಸ್ತಿ ಜೊತೆ ಬೆಳ್ಳಿಗದೆ ಮತ್ತು ಹದಿನೈದು ಸಾವಿರ ರೂಪಾಯಿ ನಗದು ಪಡೆದ್ರು. ಇನ್ನು ಹಲವರು ವಿವಿಧ ಪ್ರಶಸ್ತಿಗಳಿಗೆ ಕೊರಳೊಡ್ಡಿದ್ರು.
ಈ ನಾರಾಯಣದೇವರ ಕೆರೆಯಲ್ಲಿ ಗುಳೇಲಕ್ಕಮ್ಮ ಮತ್ತು ಊರಮ್ಮ ಜಾತ್ರೆ ಮಹೋತ್ಸವವಾಗಿ ನಾರಾಯಣ ದೇವರ ಕೆರೆಯ ಅಖಾಡದಲ್ಲಿ ಇವತ್ತು ರಾಷ್ಟ್ರ ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕುಸ್ತಿಗಳನ್ನು ಏರ್ಪಡಿಸಿದ್ದು, ಅದರಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಜಯಗಳಿಸಿರ್ತಕ್ಕಂಥ ಆಡಿರ್ತಕ್ಕಂಥ ಕುಸ್ತಿ ಪಟುಗಳು ಇವತ್ತು ಇಲ್ಲಿ ನಮ್ಮ ಅಖಾಡದಲ್ಲಿ ಆಟವನ್ನು ಆಡಿರ್ತಾರೆ.
ಫಲಿತಾಂಶ ಏನೇ ಇರಲಿ, ಹಗರಿಬೊಮ್ಮನಹಳ್ಳಿ ತಾಲೂಕು ಮಾತ್ರವಲ್ಲ, vijayanagara ಜಿಲ್ಲೆಯ ವಿವಿಧೆಡೆಗಳಿಂದ ಹಾಗೂ ಹೊರ ಜಿಲ್ಲೆಗಳಿಂದ ಬಂದಿದ್ದ ಕುಸ್ತಿ ಪ್ರೇಮಿಗಳು ಕುಸ್ತಿಪಟುಗಳ ಪಟ್ಟುಗಳನ್ನ ಕಂಡು ಖುಷಿಗೊಂಡ್ರು. ಊರಮ್ಮನ ಜಾತ್ರೆಯ ವೇಳೆ ಕುಸ್ತಿಯಂತಹ ಸಾಹಸ ಕ್ರೀಡೆಯನ್ನ ಆಯೋಜಿಸುವ ಮೂಲಕ ಲೋಕಪ್ಪನಹೊಲ ಗ್ರಾಮ ಲೋಕಕ್ಕೆ ಮಾದರಿಯಾಯಿತು.